ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಯಾರಿಗೋಸ್ಕರ ನೋವು ಪಡ್ತಾ ಇದ್ದೀರಾ? ಯಾರು ನಿಮ್ಮ ಜೊತೆ ಇರಬೇಕು ಅಂತ ನೀವು ಬಯಸ್ತಾ ಇದ್ದೀರಾ? ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ಕರೆಂಟ್ ಮೂಮೆಂಟಲ್ಲಿ, ಕರೆಂಟ್ ಎನರ್ಜೀಸಲ್ಲಿ ಆ ವ್ಯಕ್ತಿಯಿಂದ ಯಾವ ಒಂದು ಬದಲಾವಣೆಯನ್ನು ನೋಡ್ಬೋದು? ನಿಮ್ಮ ಜೀವನದಲ್ಲಿ ಯಾವ ಒಂದು ಸಂತೋಷ ಕಾದಿದೆ, ಯಾವ ಒಂದು ನೆಮ್ಮದಿಯ ಅಥವಾ ನಿಮಗೆ ಖುಷಿ ನೀಡುವಂತಹ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರುತ್ತಿವೆ ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು, ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನೋಡುವ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಯಾವ ಆ್ಯಂಗಲಲ್ಲಿ ನಿಮ್ಮ ಲೈಫ್ ಚೇಂಜ್ ಆಗ್ತಾ ಉಂಟು, ಎಲ್ಲಿ ಏನಾಗ್ತಾ ಉಂಟು ಅಂತ ನೋಡೋದಾದರೆ, ಒಮ್ಮೆ ಇದ್ದ ಥರ ನಿಮ್ಮ ಮನಸ್ಸು ಇನ್ನೊಮ್ಮೆ ಇರಲ್ಲ. ಒಮ್ಮೆ ಖುಷಿಯಾಗಿರ್ತೀರಾ, ಖುಷಿಯಾಗಿ ಹ್ಯಾಪಿಯಾಗಿ ಫೀಲ್ ಮಾಡ್ಕೊಳ್ತೀರಾ, ಪಾಸಿಟಿವ್ ಆಗಿರ್ತೀರ. ಇಲ್ಲ ನಾನು ಖುಷಿಯಾಗಿದ್ದೇನೆ, ನನ್ನ ಲೈಫ್ ಚೆನ್ನಾಗಿ ಉಂಟು ಅಂತ. ಮತ್ತೊಂದು ಸೆಕೆಂಡಲ್ಲಿ ಇಲ್ಲ, ನಮ್ಮವ್ರು ನನ್ನ ಜೊತೆ ಇಲ್ಲ, ಅವ್ರು ಸರಿಯಾಗಿ ಮಾತನಾಡ್ತಾ ಇಲ್ಲ, ನಾನು ಅಂದ್ಕೊಂಡ ಥರ ನನ್ನ ಪ್ರೀತಿ ನನಗೆ ಸಿಗುತ್ತಾ, ಅತಿಯಾಗಿ ಇಷ್ಟಪಟ್ಟಿದ್ದ ವ್ಯಕ್ತಿಗೇನೆ ನಾನು ಅರ್ಥ ಆಗಲಿಲ್ವಾ ಅನ್ನೋದು ನಿಮ್ಮ ಭಾವನೆ. ಇನ್ನೊಮ್ಮೆ ಇಲ್ಲ, ಇದೆಲ್ಲ ಬೇಡ, ಸುಮ್ಮನೆ ಇರುವ, ಬರುವಾಗ ಬರ್ತಾರೆ, ಈ ರಿಲೇಷನ್ಶಿಪ್ ಸರಿಯಾಗುವಾಗ ಸರಿಯಾಗುತ್ತೆ ಅಂತ ಅಂದ್ಕೊಳ್ತೀರ. ಬಟ್ ಮನಸ್ಸು ಯಾಕೋ ನೆಗೆಟಿವ್ ಆಗಿಯೂ ಆಲೋಚನೆ ಮಾಡುತ್ತೆ. ಕೆಲವೊಮ್ಮೆ ತುಂಬ ಡೆಲ್ಲಾಗಿರ್ತೀರ, ಮತ್ತು ಕೆಲವೊಮ್ಮೆ ತುಂಬ ಖುಷಿ ಖುಷಿಯಾಗಿ ಎಲ್ಲ ಕೆಲಸ ಮಾಡಿಕೊಂಡು ನಗರ್ತಾ ಇರ್ತೀರ, ಪುನಃ ಸೆಕೆಂಡ್ ಪುನಃ ಡೆಲ್ಲಾಗ್ತೀರ. ಸೊ ಎಟ್ಟು ಕರೆಂಟ್ ಮೂಮೆಂಟಲ್ಲಿ ನಿಮ್ಮ ಎನರ್ಜೀಸ್ ಈ ಥರ ಉಂಟು. ಇಲ್ಲಿ ಎಲ್ಲೋ ಒಂದು ಕಡೆ ನೀವು ಮುಂಚೆ ಇದ್ದಂತಹ ಅದು ಒಂದು ನೀವು ಇರುವಂತಹ ರೀತಿ ಇರ್ಬೋದು, ನಿಮ್ಮ ಖುಷಿ ಇರ್ಬೋದು, ಸಂತೋಷ ಇರ್ಬೋದು, ಅಥವಾ ನೀವು ಒಂದು ಎಲ್ಲಿಗಾದ್ರೂ ಹೋಗುವಾಗ ರೆಡಿ ಆಗುವಂತಹ ರೀತಿ ಇರ್ಬೋದು, ಎಲ್ಲನೂ ಚೇಂಜ್ ಆಗಿದೆ ಇವಾಗ. ಅಂದರೆ ಫಿಸಿಕಲ್ ಅಪಿಯರ್ನೆಸ್ ಇರ್ಬೋದು, ಮೆಂಟಲಿಯಾಗಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ ಮಾನಸಿಕವಾಗಿ, ಬಟ್ ಫಿಸಿಕಲ್ ಅಪಿಯರ್ನೆಸ್ ಕೂಡ ತುಂಬ ಡೆಲ್ಲಾಗಿಂಟು, ಯಾವುದು ಬೇಡ ಏನು ಬೇಡ. ಸೊ ತುಂಬ ಬೋರ್ ಬೋರ್ ಆಗಿ ರೆಡಿ ಆಗ್ತೀರಾ. ತುಂಬ ಅಂದರೆ ಮುಂಚೆಗೆ ಅಂತ ಇವಾಗ ತುಂಬ ನೀವು ಚೇಂಜ್ ಆಗಿದ್ದೀರಾ. ತುಂಬ ಜೀವನದಲ್ಲಿ ಎಲ್ಲ ಒಂದು ಕಲ್ಕೊಂಡ ಥರ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಹೌದಲ್ವಾ ಹೇಳಿ? ತುಂಬ ದುಃಖ ಪಡ್ತಾ ಇದ್ದೀರಾ, ಇಲ್ಲ ನನ್ನ ಲೈಫು ಮುಗ್ದೋಯ್ತು, ಏನಿಲ್ಲ ನನ್ನ ಲೈಫಲ್ಲಿ ಸೊ ಅಂತ. ಆದರೆ ಇಲ್ಲಿ ಒಂದು ಏನಂದರೆ, ಇವಾಗ ಪ್ರೀತಿ ಅನ್ನೋದು ಅಥವಾ ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ, ಒಬ್ಬಳು ಹುಡುಗಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂದರೆ ಅವರು ಮಿಡ್ಲಲ್ಲಿ ಬಂದಿರ್ತಾರೆ. ಸ್ಟಾರ್ಟಿಂಗಿಂದ ನಿಮ್ಮ ಲೈಫಲ್ಲಿ ನೀವೇ ಇರೋದು, ಪೇರೆಂಟ್ಸ್ ಇರ್ತಾರೆ, ಮನೆಯವ್ರು ಇರ್ತಾರೆ, ಎಸ್ ಓಕೆ, ನಿಮ್ಮ ಲೈಫಿಗೆ ನೀವೇ ಇರೋದು. ನಿಮಗೆ ಏನು ಖುಷಿ ಕೊಡುತ್ತೆ, ಡ್ರೆಸ್ ಇರ್ಬೋದು, ಇವನ್ ಶೂ ಇರ್ಬೋದು, ಅಥವಾ ಬ್ಯಾಂಗಲ್ಸ್ ಲೇಡೀಸಿಗೆ, ಸೊ ಏನೇ ಒಂದು ಚಪ್ಪಲ್ ಇರ್ಬೋದು. ಸೊ ನೀವು ಏನು ಇಷ್ಟ ಬರುತ್ತೆ ಅದನ್ನು ತಗೊಳ್ತೀರ. ಬಟ್ ಇವಾಗ ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗಿದೆ ಅಂತ ನೀವು ನಿಮ್ಮ ಫಿಸಿಕಲ್ ಅಪಿಯರ್ನೆಸ್ ಬಗ್ಗೆ, ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಲ್ಲ, ಇದು ಎಷ್ಟು ಸರಿ?
ನೀವು ಚೆನ್ನಾಗಿದ್ದರೆ, ನೀವು ಹೆಲ್ತಿಯಾಗಿದ್ದರೆ, ನೀವು ಖುಷಿ ಖುಷಿಯಾಗಿದ್ದರೆ ಪಾಸಿಟಿವ್ ವೈಬ್ರೇಷನ್ ನಿಮ್ಮ ಸುತ್ತ ಇರುತ್ತೆ. ಆವಾಗ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ಕೆಲವೊಂದು ಸಲ ನೀವು ಹೇಳ್ತೀರಾ, ಇಲ್ಲ ನನಗೆ ಗೈಡ್ ಮಾಡಿ ಹೇಳಿ, ನೀವು ಪ್ರಾಬ್ಲಮ್ ಏನು ಅಂತಂತ ಹೇಳ್ತೀರಾ, ಬಟ್ ನಮಗೆ ಸಜೆಸ್ಟ್ ಮಾಡ್ತಾ ಇಲ್ಲ ಅಂತ ನಾನು ಹೇಳಿರ್ತೇನೆ, ಅದು ನಿಮಗೆ ಅರ್ಥ ಆಗಲ್ಲ. ನೋಡಿ, ಇದನ್ನೆಲ್ಲ ನೀವು ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವೇ ಡಲ್ ಆಗಿದೆ, ನೀವೇ ಕಣ್ಣೀರು ಹಾಕ್ತಾ ಇದ್ದರೆ, ನೀವೇ ಎಲ್ಲ ಕಲ್ಕೊಂಡ ಥರ ಇದ್ದರೆ ಹೆಂಗೆ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ? ಹೆಂಗೆ ನಿಮ್ಮವರಿಗೆ ನೀವು ಆಕರ್ಷಣೆ ಆಗ್ತೀರಾ? ಪ್ರೀತಿ ಅನ್ನೋದು ಹೇಗೆ ಅಟ್ರಾಕ್ಟ್ ಮಾಡಲಿಕ್ಕಾಗುತ್ತೆ? ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಕಣ್ಣೀರು ಹಾಕ್ತಾ ಇದ್ರೆ, ಅಯ್ಯೋ ನಮ್ಮ ಹುಡುಗಿ ನಮ್ಮನ್ನು ಬಿಟ್ಟೋದ್ಲು, ಅಯ್ಯೋ ನನ್ನ ಹುಡುಗನಿಗೆ ನನ್ನ ನೆನಪಿಲ್ಲ ಅಲ್ಲ, ಥರ್ಡ್ ಪಾರ್ಟಿ ಜೊತೆ ಚೆನ್ನಾಗಿದ್ದಾನೆ, ಸೊ ಆ ಥರ ಇದ್ದರೆ ಹೇಗೆ? ಇಲ್ಲಿ ಇವಾಗ ನಿಮ್ಮ ವ್ಯಕ್ತಿಯನ್ನಿಲ್ಲಿ ನಿಮ್ಮ ವ್ಯಕ್ತಿಯ ವಿಷಯ ನೋಡೋದಾದರೆ ಸ್ವಲ್ಪ ಆ ವ್ಯಕ್ತಿ ಕೆಲವೊಂದು ವಿಷಯಗಳ ಬಗ್ಗೆ ಅಂದರೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಇಲ್ಲಿ. ಅವರು ಚೆನ್ನಾಗಿದ್ದಾರೆ, ಅವರು ಅವರ ಲೈಫ್ ಕಡೆ ಗಮನ ಕೊಡ್ತಾ ಇದ್ದಾರೆ, ಅವ್ರೇನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಬಟ್ ನೀವು ಪ್ರೀತಿ ಪ್ರೀತಿ ಅಥವಾ ಈ ಸಂಬಂಧ ರಿಲೇಷನ್ಶಿಪ್ ಯಾವುದೇ ರೀತಿ ಇರ್ಬೋದು, ಸೊ ಅದನ್ನು ಉಳಿಸ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಬಟ್ ಆ ವ್ಯಕ್ತಿ ಅವರ ಲೈಫ್ ಕಡೆ ಫೋಕಸ್ ಮಾಡ್ತಾ ಇದ್ದಾರೆ, ಅವರ ಫ್ಯಾಮಿಲಿ ನೋಡ್ತಾ ಇದ್ದಾರೆ, ಅವರ ಖುಷಿ ನೋಡ್ತಾ ಇದ್ದಾರೆ. ಇವಾಗ ಆ ವ್ಯಕ್ತಿ ಥರ್ಡ್ ಪಾರ್ಟಿ ಜೊತೆ ಇದ್ದಾರೆ ಅಂದರೆ ಅಲ್ಲಿ ಖುಷಿಯಾಗಿರ್ತಾರಲ್ಲ ಸ್ವಲ್ಪ ಆದರೂ. ನೀವಿಲ್ಲಿ ಏನು ಮಾಡ್ತಾ ಇದ್ದೀರಾ? ಆ ವ್ಯಕ್ತಿ ಬರಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿ ಎನರ್ಜಿ ಪಾಸ್ ಆಗಬೇಕು ಅಂದ್ರೂ ನೀವು ಚೆನ್ನಾಗಿರ್ಬೇಕಲ್ಲ, ನೀವು ಹೆಲ್ತಿಯಾಗಿರಬೇಕು. ಒಂದು ಪ್ರಾರ್ಥನೆ ಮಾಡಬೇಕು ಅಂದ್ರೂ, ಒಂದು ಮೆಡಿಟೇಷನ್ ಮಾಡಬೇಕು ಅಂದ್ರೂ ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು, ನೀವು ಪರ್ಫೆಕ್ಟ್ ಆಗಿರಬೇಕು. ಕಣ್ಣೀರು ಹಾಕ್ತಾ ನಿದ್ದೆ ಮಾಡದೆ ಊಟ ತಿನ್ನದೆ ಎಲ್ಲ ಇದ್ದರೆ ಹೇಗೆ? ಸೊ ಪ್ರೀತಿ ಮಾಡಿರ್ತೀರಿ ಸರಿ, ಅದು ನನಗೂ ಅರ್ಥ ಆಗುತ್ತೆ, ಅವರು ಬಿಟ್ಟೋದಾಗ ತುಂಬ ನೋವಾಗುತ್ತೆ. ಸೊ ಬಟ್ ನೀವಿಲ್ಲಿ ನಿಮ್ಮ ಬಗ್ಗೆ ಸೆಲ್ಫ್ ಲವ್ ಮಾಡೋದು ಕೂಡ ತುಂಬ ಮುಖ್ಯ ಅಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮಗೆ ನೋವು ಕೊಟ್ಟಿರ್ಬೋದು, ತುಂಬ ನೋವು ಕೊಟ್ಟಿದ್ದಾರೆ, ಅವಮಾನ ಮಾಡಿದ್ದಾರೆ, ನಿಂದಿಸಿದ್ದಾರೆ. ನೀವೇನಂತ ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ಳೇ ಇಲ್ಲ, ನಿಮ್ಮ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ಕರೆಂಟ್ ಮೂಮೆಂಟಲ್ಲಿ ಆ ವ್ಯಕ್ತಿ ಅರ್ಥ ಆಗುವಂಥ ಸಿಚುವೇಶನ್ ಬರುತ್ತೆ. ಭಯ ಪಡಬೇಡಿ ಯಾವುದಕ್ಕೂ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಪ್ರೀತಿಸಿದಾಗ ಎದುರಿನವರು ಆಟೋಮೆಟಿಕ್ ಆಗಿ ಆಕರ್ಷಣೆ ಆಗುತ್ತೆ. ಸೊ ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ನೀವು ತುಂಬ ನೆಗೆಟಿವ್ ಎನರ್ಜಿಯಲ್ಲಿದ್ದೀರಾ ನೋಡಿ. ನಾನು ಏನು ಹೇಳ್ತಾ ಇದ್ದೇನೆ ಅಂತ ಅರ್ಥ ಆಯ್ತಾ? ನೀವು ಇಲ್ಲಿ ಇವಾಗ ಅವ್ರು ಮಾತನಾಡ್ತಾ ಇಲ್ಲ, ಕಮ್ಯುನಿಕೇಷನಲ್ಲಿ ಇಲ್ಲ, ಸೊ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ. ಬಟ್ ಇಲ್ಲಿ ಸಮಸ್ಯೆಗಳ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಂಡ್ರೆ ಅದು ಕ್ಲಿಯರ್ ಆಗಲ್ಲ. ಇಲ್ಲಿ ನಾನು ಕೆಲವೊಂದು ತಂತ್ರಗಳನ್ನು ಹೇಳಿಕೊಟ್ಟಿದ್ದೇನೆ, ಸೊ ಅದನ್ನು ಮಾಡಿ. ಕೆಲವೊಂದು ಮಂತ್ರಗಳನ್ನು ನಿಮ್ಮ ಪರವಾಗಿ ಜಪ ಮಾಡಿರ್ತೇನೆ, ಅದನ್ನು ಕೇಳಿಸ್ಕೊಳ್ಳಿ. ಇಲ್ಲಿ ನೋಡಿ, ನಿಮ್ಮ ವ್ಯಕ್ತಿ ನೆಗೆಟಿವ್ ಎನರ್ಜಿ ನೋಡಿ, ನೀವು ನೆಗೆಟಿವ್ ಎನರ್ಜಿಯಲ್ಲಿ ಇದ್ದರೆ ಸೊ ಅದು ನಿಮ್ಮ ಮೇಲೇ ಪ್ರಭಾವ ಬೀರುತ್ತೆ, ನಿಮ್ಮ ಸರೌಂಡಿಂಗ್ಸ್ ಮೇಲೇ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇಲ್ಲಿ ನೀವು ಏನು ಬಯಸ್ತಾ ಇದ್ದೀರಾ ಅದು ಸಿಗುತ್ತೆ. ಆದರೆ ಇಲ್ಲಿ ಎಲ್ಲ ಒಂದು ಕಡೆ ನೀವು ಭಯ ಪಡ್ತಾ ಇದ್ದೀರಾ ಅಥವಾ ಒಂದು ರೀತಿಯಲ್ಲಿ ನಿಮಗೆ ಅಷ್ಟಕ್ಕೆ ಎನರ್ಜಿಯಲ್ಲಿದ್ದೀರಾ. ಖಂಡಿತವಾಗಿಯೂ ಇಲ್ಲಿ ಒಂದು ಪಾಸಿಟಿವ್ ರಿಸಲ್ಟನ್ನು ನೋಡ್ಬೋದು, ಒಂದು ಬೆಳಕು ಅನ್ನೋದು ನಿಮಗೆ ಇಲ್ಲಿ ಕಾಣಿಸುತ್ತೆ. ಸಾಧ್ಯವಾದರೆ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ, ಹಾಗೆಯೇ ವಿನಾಯಕನ ಪೂಜೆಯನ್ನು ಮಾಡಿ ಅವರನ್ನು ಪ್ರಾರ್ಥಿಸಿ. ಪೂಜೆ ಮಾಡಬೇಕು ಅಂತನೂ ಇಲ್ಲ, ಇಲ್ಲಿ ಒಂದು ಅವರಿಗೆ ಒಂದು ನಮಸ್ಕಾರ ಮಾಡಿ ಅವರ ಜೊತೆ ಒಂದು ನಿಮ್ಮ ಸಮಸ್ಯೆಯನ್ನು ಉಂಟು ಈ ರಿಲೇಷನ್ಶಿಪ್ಪಿಗೆ. ಅಂದರೆ ಇಲ್ಲಿ ಕೆಲವೊಂದು ವಿಘ್ನಗಳು ಕಾಣ್ತಾ ಉಂಟು, ಕೆಲವೊಂದು ಅಡೆತಡೆಗಳು ಉಂಟು. ಸೊ ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ಈ ರಿಲೇಷನ್ಶಿಪ್ಪಲ್ಲಿ ಸರಿಯಾಗುತ್ತೆ. ಇಲ್ಲಿ ನೀವು ಸ್ವಲ್ಪ ನಿಮ್ಮ ವ್ಯಕ್ತಿಯ ಬಗ್ಗೆ ಬೇರೆಯವರಿಂದಲೂ ತಿಳ್ಕೊಳ್ಬಹುದು. ಸೊ ಎಲ್ಲನೂ ಕರೆಕ್ಟ್ ಆಗುತ್ತೆ ಇಲ್ಲಿ. ಆದರೆ ನೀವು ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ, ಚೆನ್ನಾಗಿ ನಿದ್ದೆ ಮಾಡಿ, ಊಟ ಮಾಡಿ, ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಸಡನ್ಲಾಗಿ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಬರುತ್ತೆ ಅಪ್ಕಮಿಂಗ್ ಡೇಸಲ್ಲಿ. ಯಾವುದಕ್ಕೂ ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಳೋದು, ನೊಂದ್ಕೊಳ್ಳೋದು ಅಥವಾ ಕಣ್ಣೀರು ಹಾಕೋದು, ಜೀವನವೇ ಮುಗಿದು ಹೋಯಿತು ಅನ್ನುವ ರೀತಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಡಿ. ನಿಮ್ಮ ನಿರ್ಧಾರಗಳು ನಿಮ್ಮ ಮುಂದಿನ ಭವಿಷ್ಯವನ್ನು ನಿರ್ಧರಿಸುತ್ತೆ. ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಉಂಟು, ಅದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ, ತಾಳ್ಮೆಯಿಂದ ಇರಿ. ಸೊ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಇದರಿಂದ ತುಂಬ ಒಳ್ಳೆಯದಾಗಿದೆ, ಹಾಗಾಗಿ ಹೇಳ್ತಾ ಇದ್ದೇನೆ. ಮತ್ತು ಅತಿಯಾಗಿ ಯಾವುದಕ್ಕೂ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಆ ಪ್ರಾಡಕ್ಟ್ ಲಿಂಕನ್ನೇ ನಾನು ನಿಮಗೆ ಟ್ಯಾಗ್ ಮಾಡಿರ್ತೇನೆ. ಸೊ ಬೇಕಿದ್ದರೆ ಪರ್ಚೇಸ್ ಮಾಡಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.